ಗೌರವ್ವ, ನಿಮ್ಮ ಅತ್ತಿ ಕಾಣವಳ್ಳಲ್ವ, ಎಕಡೆ ಹೋದ್ಲು?
ಇಲ್ರಿ ಮಾವರ, ಅಪ್ಪ ಅಮ್ಮನ ಕಳಿಸಿ ಅಲ್ಲಿ ಸರೋಜಕ್ಕ ಮನೆಗೆ ಹೋಗಿ ಬರ್ತಾ 2-3 ದಿನ ಆಯ್ತು, ಹೋಗಿ ಬಂದಿಲ್ಲ. ನಿಮ್ಮ ಅವ್ವ ಅಪ್ಪ ಬಂದ್ಮೇಲೆ ಒಂದಿನ ಅವ್ರನ್ನ ಕರ್ಕೊಂಡು ಹೋದಕ್ಕೆ ಮತ್ತೆ ಹೋಗಿಲ್ಲ. ಹೋಗಿ ಸುಮ್ಮ ಆರಾಮದಳ ಅಂತ ಕೇಳ್ಕೊಂಬರ್ತೀನಿ ಅಂತ ಹೋಗ್ಯಾರ್ರಿ ಮಾವ.
ಹೌದೇನವ? ಸರಿ, ನಿಮ್ಮ ಅಪ್ಪ ಅಮ್ಮ ಊರ್ ಮುಟ್ಟಿದ್ರ? ಫೋನ್ ಮಾಡಿದ್ರ ನಿನಗೆ?
ಇಲ್ಲ ಮಾವ, ಇನ್ನೂ ಮಾಡಿಲ್ಲ ಅವರು. ನೀವು ದೌದಕ್ಕೆ ಹೋಗಿದ್ರಲ್ಲ ಹೊಲಕ್ಕ, ಸ್ವಲ್ಪ ಲೇಟಾಗಿ ಹೋದ್ರು. ಇನ್ನೊಂದು ಅರ್ಧ ತಾಸನ್ನ ಮುಟ್ಟಿದಾರ ಅನ್ಸುತ್ತ, ಇನ್ನೂ ಮುಟ್ಟಿಲ್ಲ ಅನ್ಸುತ್ತ. ಅದ್ಕ ಫೋನ್ ಮಾಡಿಲ್ರಿ ಮಾವಾರ. ಈಗ ಊರ್ ಮುಟ್ಟಿರತ್ತಲ್ಲ ಫೋನ್ ಮಾಡ್ರಿ ಅಂತ ಹೇಳಿದೀನಿ. ಹ್ಞೂ ಮಾಡ್ತೀನಿ ಅಂದಿದ್ದಾಳ ಅಮ್ಮ. ಹೌದು ರೀ, ನೀವ್ ಬಂದ್ರಿ, ನಿಮ್ ಮಗ ಬರ್ಲಿಲ್ಲಲ್ರಿ?
ಅವನೇನವ, ಅಲ್ಲಿ ದಾರ್ಯಾಗ ಯಾರೋ ಫ್ರೆಂಡ್ ಕಂಡ್ರಂತ, ಅಪ್ಪಯ್ಯ ನೀ ಮನೆಗೆ ಹೋಗು, ನಾನು ಸ್ವಲ್ಪ ನಮ್ಮ ಫ್ರೆಂಡ್ ಭಾಳ ದಿನಕ್ಕೆ ಸಿಕ್ಕಾರ ಮಾತಾಡಿಸಿ ಬರ್ತನ ಅಂತಂದು ಹೇಳಿದ. ಅದಕ್ಕ ನಾನು ಬಂದ್ಬಿಟ್ನವ. ನನಗೂನು ಸಾಕ್ ಸಾಕಾಗಿತ್ತ, ಅಕ್ಕ ಎಲ್ಲೆಲ್ಲಿಂದ್ರಲ್ಲ ಅಂತಂದು ಬಂದ್ಬಿಟ್ನವ ನಾನು.
ಹೌದೇನ್ರಿ ಮಾವಾರ?
ಹ್ಞೂನವ, ಹೌದು. ನಿಮ್ಮತ್ತೆ ಆ ಸರೋಜನ್ ಮನೆಗೆ ಹೋಗಿ ಭಾಳ ಹೊತ್ತಾತೇನಿಲ್ಲ ಈಗ ಹೋಗ್ಯಾರ? ನನಗೆ ಸ್ವಲ್ಪ ಸ್ನಾನ ಮಾಡ್ಬೇಕಿತ್ತು, ನೀರ್ ಬೆರೆಸ್ಕೊಡ್ತಾಳ ಅಂತಂದು ಮಾಡಿದ್ದೆ. ಯಾವಾಗ ಹೋಗ್ಯಾಳ?
ಅಯ್ಯೋ ಮಾವ, ಸ್ನಾನ ಮಾಡ್ತೀರಾ? ಹಂಗಾರೆ ನಾನು ನೀರ್ ಬರ್ಸ್ಕೊಡ್ತೀನಿ ತಗೊಳ್ರಿ. ನೀವು ಸ್ನಾನ ಮಾಡೋದಿದ್ರೆ ಮಾಡಿ. ಅತ್ತೇನು ಅಲ್ಲೇ ಹೋಗ್ಯಾಳ ಬಿಡ್ರಿ, ಈಗ ಬರ್ಬೋದು. ಮತ್ತೆ ಯಾವಾಗ ಬರ್ತಾ ಅಂತ ಹೇಳಕ್ಕಿಲ್ಲ. ಮತ್ತೆ ಸುದ್ದಿ ಹಚ್ಕೊಂಡ್ ಕುಂತ ಅಲ್ಲೇ ಕುಂತ ಬಿಡ್ತಾಳ. ನಾನು ನೀರ್ ಹಾಕೊಂಡ್ ಬರ್ಲಿ ಏನ್ರಿ?
ನೀನು ಹಾಕ್ಯಂಬರ್ತ್ಯಾವ? ಇರು, ಚಹಾ ಕುಡಿತೀನಿ. ಚಹಾ ಕುಡಿಯತ್ತೆ ನಿಮ್ಮ ಅತ್ತಿ ಬಂದ್ರ ನಿಮ್ಮ ಅತ್ತಿನ ಹಾಕಿ ಕೊಡ್ತಾಳ, ಇಲ್ಲಂದ್ರ ನೀನ್ ಹಾಕಿ ಕೊಡಂತೇವ. ಮೈ ಬ್ಯಾನೆ ಬಿಟ್ಟೈತವ, ಒಂದ್ ಗಿಡ ಎಲ್ಲ ಕಡ್ದು ಈ ಕಡೆ ಎತ್ತಿ ಹಾಕತ್ಲೆ ಸಾಕ್ ಸಾಕಾಗಿ ಬಿಟ್ಟೈತಿ. ಸ್ನಾನ ಬಿಸಿ ಬಿಸಿ ಸ್ನಾನ ಮಾಡಿದ್ರ ಮೈ ಸ್ವಲ್ಪ ಹಗುರತೈತಿವ. ನಿಮ್ಮ ಅತ್ತಿ ಬಂದ್ರ ಸರಿ, ಇಲ್ಲಂದ್ರ ನೀನ್ ಹಾಕಿ ಕೊಡಂತ ತಗೋರವ.
ಹ್ಞೂ ಸರಿ ರೀ ಮಾವ.
ನಿಮ್ಮ ಅಪ್ಪಗ ಫೋನ್ ಮಾಡಿ ಕೇಳವ, ಎಲ್ಲದಾರ, ಮುಟ್ಟ್ಯಾರ ಇಲ್ಲ ಅಂತಂದು. ಅವ್ರಂತೂ ಮಾಡಕ್ ನೆನಪಿರಲ್ಲ ಅವ್ರಿಗೆ, ನೀನ ಮಾಡಿ ಕೇಳವ.
ಇರ್ರಿ ಮಾವ, ನಾನ ಮಾಡ್ತೀನಿ ಹಂಗಾರ. ರಿಂಗ್ ಆಕತೈತ್ರಿ ಮಾವಾರ, ಎತ್ತವಳ್ರಿ, ಎಲ್ಲಿ ಬಸ್ನಾಗ ಅದಾರ ಏನ್ರಿ?
ಹೌದೇನ? ನೋಡು, ಎತ್ತಿದ್ರ ಸರಿ, ಇಲ್ಲಂದ್ರ ಆಮೇಲೆ ಮಿಸ್ ಕಾಲ್ ಆಗಿರುತ್ತಲ್ಲ, ಅವ್ರ ನೋಡಿ ಮಾಡ್ತಾರ ತಗೋರವ.
ಇಲ್ಲ ಹೇಳ್ರಿ ಮಾವರ, ಎತ್ತಿದಂಗಾತು. ಅಮ್ಮ, ಅಮ್ಮ, ಎಲ್ಲಿದ್ದೀರಾ? ಊರ್ ಮುಟ್ಟಿದ್ರ ಇಲ್ಲ ಇನ್ನು? ಹ್ಞೂನವ, ಈಗ ಬಂದಿ ನೋಡ. ಅದ ಕಾಲ್ ತಕೊಂಡು ಮನೆಗ್ ಬರಾಕ ನೀನ್ ಫೋನ್ ಮಾಡಿದೆ ನೋಡ, ಈಗ ಬಂದಿವವ. ಹೌದೇನಮ್ಮ? ಹಂಗಾರೆ ಊರ್ ಜಲ್ದಿ ಮುಟ್ಟಿರ್ ಬಿಡ್ರಿ. ನಾನು ಮಾವರು ಇನ್ನೂ ಫೋನ್ ಹಚ್ಚಿಲ್ಲ, ನಾನು ನಿಮ್ಮ ಅಮ್ಮನವ್ರು ಊರ್ ಮುಟ್ಟಿನಿ ಅಂತಂದು ಕೇಳಕತ್ತಿದ್ರು. ಇಲ್ರಿ ಮಾವರ, ಲೇಟಾಗಿ ಹೋಗ್ಯಾರ ಅವರು, ಇನ್ನೂ ಮುಟ್ಟಿರಲ್ಲ ಬಿಡು ಅಂತಿದ್ನೆ ನಾನು. ನೀವು ಆಲೆ ಮುಟ್ಟಿರೇನ ಹಂಗಾರೆ? ಹ್ಞೂನವ, ಬಸ್ ಎಲ್ಲ ಹಂಗ ಸಿಕ್ಬಿಟ್ಟವ ದಾರ್ಯಾಗ, ಹಂಗ ಬಂದ್ಬಿಟ್ಟಿವಿ. ಈಗ ಬಂದಿ ನೋಡವ.
ಹೌದೇನಮ್ಮ? ಹ್ಞೂ, ಬೇಷಾತ್ ಬಿಡಮ್ಮ. ಹೌದು, ನಿಮ್ಮ ಮಾವ, ನಿನ್ ಗಂಡ ಏನೋ ಹೊಲ್ದಾಗ ಕೆಲಸ ಐತಂತಂದು ಹೋಗಿದ್ರಲ್ಲ, ಬಂದ್ರ? ಹ್ಞೂನಮ್ಮ, ಮಾವ ಬಂದಾರ. ಅವ್ರು ನಮ್ಮ ಮನೆಯವ್ರು ಏನೋ ತಮ್ಮ ಫ್ರೆಂಡ್ ಕಂಡ್ರಂತ ದಾರ್ಯಾಗ, ಅವರು ಬಂದಿಲ್ಲ ಇನ್ನು. ಮಾವ ಅಷ್ಟು ಬಂದಾರ, ಅವರು ಬಂದಿಲ್ಲಮ್ಮ. ಹೌದೇನು? ನಿನ್ ಗಂಡ ಬಂದಿಲ್ಲ ಹಂಗಾರ? ನಿಮ್ಮ ಮನ್ಯಾಗ ನಿಮ್ಮ ಅತ್ತೆ ಅದಳ ಈಗ? ಇಲ್ಲಮ್ಮ, ಸರೋಜಕ್ಕನ ಮನೆಗೆ ಹೋಗ್ತೀನಿ ಅಂತಂದು ನೀವು ಹೋದ್ರಲ್ಲ, ನಿಮ್ಮಿಂದ ನಾವು ಹೋದ್ರ ಅವರು ಇನ್ನೂ ಬಂದಿಲ್ಲ, ಈಗ ಬರ್ಬೋದು. ಯಾಕಮ್ಮ, ಅತ್ತೆ ಕೂಡ ಮಾತಾಡೋದಿತ್ತೇನು? ನಿಮ್ಮ ಅತ್ತೆ ಕೂಡ ಏನ್ ಮಾತಾಡೋದಿದ್ದಿಲ್ಲವ, ನೀನ್ ಕೂಡ ನಾ ಮಾತಾಡ್ಬೇಕು. ಅಲ್ಲಿ ಯಾರನ್ನ ಅದಾರನೋ ನಿನ್ನ ಬಗಲ? ಹ್ಞೂನ್ರಿ ಅಮ್ಮ, ಮಾವರು ಇಲ್ಲೇ ಕುಂತಾರ. ಈಗ ಬಂದ್ರಲ್ಲ, ಚಾ ಕೊಟ್ಟಿದ್ನೆ, ಚಾ ಕುಡಕತ್ತಾರ. ನಾನ್ ಮೆಂತ್ಯ ಪಲ್ಯ ಸೋಸ್ಕೊಂಡ್ ಕುಂತಿದ್ದೆ, ಹಂಗ ಫೋನ್ ಮಾಡಿದ್ರೆ ಆಯ್ತು ಅಂತ ಮಾಡಿದೆ. ಹ್ಞೂ, ಮಾವ ಅದಾನ್ರಿ. ಹೌದೇನೋ? ನಿಮ್ಮ ಮಾವ ಇದ್ರ ಸ್ವಲ್ಪ ಮನೆಗೆ ಹೋಗಿ ಮಾತಾಡ್ತೇನ. ನೀನ್ ಕೂಡ ಸ್ವಲ್ಪ ಗುಟ್ಟಾಗಿರೋ ವಿಷಯ ಮಾತಾಡ್ಬೇಕಿತ್ತು. ಸ್ವಲ್ಪ ಯಾರೆಲ್ಲಾರು ಚಾಕ್ ಹೋಗಿ ಮಾತಾಡ್ತೇನ. ಹೌದೇನಮ್ಮ? ಅಂತ ಗುಟ್ಟಿನ ವಿಷಯ ಏನೈತಮ್ಮ? ಇನ್ನು ಇವತ್ತು ಊರಿಗೆ ಹೋಗಿರಿ ಯಾಕ? ಅಣ್ಣ ಅತ್ತಿಗೆ ಜಗಳ ಬಿಟ್ಟಾರೇನು? ಯಾಕ? ಎಲ್ಲ ಹೇಳ್ತೀನವ, ನೀನು ಯಾರು ಎಲ್ಲಾರು ಜಾಗಕ್ಕೆ ಹೋಗು ಸ್ವಲ್ಪ. ಹೌದಾ ಅಮ್ಮ? ಹ್ಞೂ ಸರಿ ರಮ್ಮ, ಈಗ ಮಾತಾಡ್ತೀನಿ ಹಂಗಾರ. ಹ್ಞೂ ಸರಿ ಕಣವ. ಹ್ಞೂ ಸರಿ ರೀ ಮಾವರ, ನೀವು ಚಹಾ ಕುಡಿತೀರಿ, ಅತ್ತೆ ಬಂದ್ರೆ ಸರಿ, ಇಲ್ಲಂದ್ರ ನಾನು ನೀರು ಹಾಕ್ಯಂಬಂದು ಕೊಡ್ತೀನಿ ರೀ.
ಹಾಂ, ಸರಿ ಕಣವ್ವ.
ಅಮ್ಮ ಇದೀಯಾ? ಹ್ಞೂ ಈಗ ಹೇಳಮ್ಮ. ಹ್ಞೂ ಯಾರು ಇಲ್ಲ, ಬೆಡ್ರೂಮಾಗ ಬಂದೀನಿ. ಏನು ವಿಷಯ ಹೇಳಮ್ಮ? ಹೌದಾ? ಹ್ಞೂ ಯಾರು ಇಲ್ಲ ಅಲ್ಲಿ? ಹ್ಞೂ ಬಾಗಿಲು ಹಾಕಿ ತಾನೆ? ಹ್ಞೂ ನಮ್ಮ ಬಾಗಿಲೆಲ್ಲ ಹಾಕಿದ್ದೀನಿ. ಮಾವರು ಹೊರಗದಾರ, ಅವ್ರೇನು ಕೇಳಿಸಲ್ಲ. ಹೇಳಮ್ಮ, ಏನು ವಿಷಯ? ಹೌದು, ನಿಮ್ಮ ಮಾವ ನಿನ್ನ ಗಂಡ ಯಾರ ಫ್ರೆಂಡ್ ಜೊತೆಗೆ ಹೋದ ಅಂತಂತ ಹೇಳಿದ್ರಲ್ಲ, ಯಾವ ಫ್ರೆಂಡ್ ಅಂತ ಕೇಳಿದೇನು? ಇಲ್ಲ ಬಿಡಮ್ಮ, ಏನು ಕೇಳಿಲ್ಲ ನಾನು. ಯಾಕಮ್ಮ? ಅದು ಯಾವ ಫ್ರೆಂಡ್ ಅಂತ ನನಗೆ ಗೊತ್ತು. ನಾನು ಊರಿಗೆ ಬರಕತ್ತಿದಾಗ ಬಸ್ ಸ್ಟ್ಯಾಂಡ್ ನಿಂತಿದ್ಯಲ್ಲ, ನಾನು ನಿಮ್ಮಪ್ಪ, ನಿಮ್ಮ ಗಂಡ ಯಾವ ಫ್ರೆಂಡ್ ಜೊತೆ ಮಾತಾಡಕತ್ತಿದ್ನ, ಏನೇನು ಮಾತಾಡಿದ್ನ ಎಲ್ಲಾನು ನಾನು ಕೇಳಿಸ್ಕೊಂಡೆ. ಹೌದೇನಮ್ಮ? ಯಾರು? ಅದೇನು ಅದನ್ನು ಅವ್ರು ಕೂಡ ಹೋಗಿದ್ರಲ್ಲ ದುಡಿಯಕ, ಅವ್ರೇನು? ಗೌರಿ, ಯಾರು ಅಲ್ಲವ, ಗಂಡ್ಮಗ ಅಲ್ಲ, ಹುಡುಗ ಅಲ್ಲ, ಒಂದು ಹುಡುಗಿ ಜೊತೆ ನಿನ್ ಗಂಡ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಾ ಮಾತಾಡ್ಕೊಂಡು ನಿಂತಿದ್ನ ಅಲ್ಲಿ ಗಿಡಕ್ಕ, ವಾರಸರಿಗೆ ಯಾರಿಗೆ ಕಾಣ್ಲಾರಲ್ಲ, ನಾನ್ ನೋಡಿದ್ನವ. ಏನಮ್ಮ, ಹುಡುಗಿ ಜೊತೆ ಮಾತಾಡ್ತಾ ಇದ್ರ? ಯಾರಮ್ಮ? ಮಾತಾಡೋದು ಎಲ್ಲ ಕೇಳ್ಸ್ಕೊಂಡಿನಿ ಅಂದೆಲ್ಲ, ಏನ್ ಮಾತಾಡಕತ್ತಿದ್ರಮ್ಮ? ಏನ್ ಮಾತಾಡಕತ್ತಿದ್ರ ಅಂತಂದು ಹೇಳ್ತೀನಿ. ನೀನು ಬೇಜಾರ್ ಮಾಡಿಕೆಬಾರ್ದು ನೋಡು, ಧೈರ್ಯ ತಗೋಬೇಕು. ಅದ್ರ ಸಲುವಾಗ ಫೋನ್ ಹಚ್ಚೀನಿ. ಈಗ ಏನೇನ್ ಮಾತಾಡೋದು ಎಲ್ಲ ಹೇಳ್ತೀನಿ, ನೀನು ಬೇಜಾರ್ ಮಾಡ್ಕೋಬಾರ್ದು ನೋಡು.
ಹೌದಾ ಅಮ್ಮ? ಹ್ಞೂ ಸರಿ ತಗಮ್ಮ. ಹ್ಞೂ ಏನೇನ್ ಮಾತಾಡಿದಾರ ಹೇಳಮ್ಮ. ಅವ್ರು ಮಾತಾಡೋದು ಕೇಶಿಂದ ನೋಡಿದ್ರ ಅವರು ಆಕಿ ಬ್ಯಾರೆ ಯಾರ ಅಲ್ಲ, ನಿನ್ ಗಂಡನ ಸೆಟಪ್ ಅನ್ಸುತ್ತ. ಯಾಕಂದ್ರ ನಿನ್ ಗಂಡ ಆಕಿಗೆ ಕಿಸ್ ಕೊಟ್ನವ. ಅಮ್ಮ, ನೀನ್ ಏನ್ ಹೇಳ್ತಾ ಇದೀಯ? ಅವರು ಶಿವನ ಅಂತ ಸರಿ ನೋಡಿದ್ರ ಇಲ್ಲಮ್ಮ, ಆ ಶಿವು ಹಂಗೆಲ್ಲ ಮಾಡಾರಲ್ಲ. ನೀವು ಯಾರಾದ್ರೂ ನೋಡಿರ್ತೀರಮ್ಮ, ಆ ಶಿವು ಆಗಿರಲ್ಲ ಅವರು. ಅಯ್ಯೋ, ನಾನು ದೂರ್ಲಿಂದ ನೋಡಿದಾಗ ನಮ್ ಶಿವ ಅಲ್ಲ ನಾನು ಕಂಡೆ. ನಾನು ನಿಮ್ಮ ಅಪ್ಪನ ಕೇಳಿ ಅಲ್ಲಿರೋದ್ ಶಿವು ನನ್ರಿ ಅಂತಂದು. ನಿಮ್ಮಪ್ಪನು ನೋಡಿ ನನಗೆ ಸರಿ ಕಾಣಿಸ್ತಿಲ್ಲ ಯವ್ವ, ಶಿವನ ಎಲ್ಲ ಗೊತ್ತಿಲ್ಲ ನೀ ಅಂತಂದ್ರು. ನಾನು ಅವಾಗ ಅದಕ್ಕ ಇನ್ನು ಬಸ್ ಬರ್ಲಿಲ್ಲಲ್ಲ, ಅದಕ್ಕ ಇನ್ನು ಹತ್ತ ಹತ್ತು ಸ್ವಲ್ಪ ಹತ್ರ ಹೋಗಿ ನೋಡ್ದೆ, ಅದು ನಮ್ ಶಿವನ. ಹೌದೇನಮ್ಮ? ಮತ್ತೆ ಏನೇನ್ ಮಾತಾಡಿದ್ರಮ್ಮ? ಅಯ್ಯಯ್ಯ, ಇನ್ನ ಎಷ್ಟೊತ್ತನ ಮಾತಾಡ್ಕೆ ನಿಂತಿದ್ರವ ಅವರು. ನಾನು ನಿಮ್ಮಪ್ಪ ಬಸ್ ಬಂತು ಬಾ ಅಂದ್ರು, ನಾನು ಬಂದ್ಬಿಟ್ಟೆ. ನಾನು ಇಷ್ಟೇ ಕೇಸಿಂದಿರ ನೋಡು. ಹ್ಞೂ ಅವತ್ತ ಆಕಿದಾಳಲ್ಲ ನಿನ್ ಗಂಡಗ, ಏನು ನಿನ್ನ ಹೆಂಡತಿ ತರ ಬಂದಾಗ್ಲಿಂದ ನೀನು ಫೋನು ಮಾಡ್ತಿಲ್ಲ, ಮೀಟು ಆಗ್ತಿಲ್ಲ ಅಂತಂದು ಕೇಳ್ತಿದ್ಲು. ಅವಾಗ ನಿನ್ ಗಂಡ, ಇಲ್ಲ ಕಣೆ, ನಾನು ಊರ್ಲಿಂದ ಬಂದೀನಿ, ಮತ್ತೆ ಹೊರಗಡೆ ಬಂದ್ರ ಯಾಕೆ ಬರೀ ಹೊರಗಡೆ ಹೋಗ್ತಿ ಅಂತಂದು ಕೇಳ್ತಾರ ಅಂತಂದು ನಾನು ಹೊರಗಡೆ ಬರ್ಲಿಲ್ಲ. ಫೋನು ಮಾಡ್ಬೇಕಂದ್ರ ನಮ್ಮ ಅತ್ತಿ ಮಾವನು ಊರಿಂದ ಬಂದಿದಾರ, ಅದಕ್ಕೆ ಮಾಡಕ್ ಆಗ್ಲಿಲ್ಲ. ಇನ್ಮೇಲಿಂದ ಇಲ್ಲೇ ಮೀಟ್ ಆಗೋಣ ಅಂತಂದು ಹೇಳ್ತಿದ್ದ ನೋಡು. ಹೌದೇನಮ್ಮ? ಇನ್ನು ಮಾತಾಡ್ತಾ ಇದ್ರು, ಬಸ್ ಬಂದ್ಬಿಡ್ತು, ನಾನು ಬಂದ್ಬಿಟ್ಟೆ. ನೀನೇನ್ ಇದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ. ನಿಮ್ಮ ಗಂಡಗ ಸರಿಯಾದ ಪಾಠ ಕಲ್ಸನ, ನಾನು ಹೇಳ್ದಂಗ್ ಮಾಡು ನೀನು. ಹ್ಞೂ ಸರಿ ಅಮ್ಮ. ಈ ವಿಷಯನ ನಿಮ್ಮ ಅತ್ತಿ ಮಾವಗೂ ಹೇಳ್ಬೇಡ, ಯಾಕಂದ್ರ ನಿಮ್ಮ ಅತ್ತಿ ಮಾವ ಕೂಡ ವಯಸ್ಸಾಗೈತಿ, ಯಾಕ್ ಬೇಕು ಮತ್ತೆ ಒಂದೋಗಿ ಎರಡು ಹಿಡ್ಕನಂಗ್ ಆಗೈತಿ. ಇದನ್ನ ನಾನು ಹೇಳ್ದಂಗೆ ನೀನ್ ಮಾಡಿ ನೀನ ಸರಿ ಮಾಡ್ಕೋಬೇಕು ನೋಡಿ ನಿನ್ನ ಬಾಳೆವನ. ಹ್ಞೂ ಸರಿ ಅಮ್ಮ. ನನಗೆ ಏನ್ ಮಾಡ್ಬೇಕು ನೀನ ಹೇಳು. ನಾನು ಹೇಳೋದು ಸರಿಯಾಗಿ ಕೇಳಿಸ್ಯ. ನಿನ್ ಗಂಡನ ಐತಲ್ಲ, ಸುಮ್ ಸುಮ್ನೆ ಹೊರಗೆ ಹೋಗಕ ಬಿಡಬೇಡ. ಹಿಂಗೆ ನಿನ್ ಗಂಡ ಯಾವಾಗ ಫೋನ್ ಯಾರ ಜೊತೆ ಫೋನ್ನ ಮಾತಾಡ್ತಿರ್ತಾನ ಸ್ವಲ್ಪ ಗಮನಿಸ್ತಾ ಇರು. ಒಂದ್ ದಿವ್ಸ ದಿನ ಹಿಂಗ ಮಾಡು. ಆಮೇಲೆ ಬೇಕಾರ ನಿನ್ ಗಂಡನ ಡೈರೆಕ್ಟ್ ಆಗಿ ಕೇಳಿ, ಇದೇನಪ್ಪ ಹಿಂಗೆಲ್ಲ ಅಂತ ನಾನು ಕೇಳ್ತೀನಿ. ಇಬ್ರು ಸೇರಿ ಕೇಳಿ ಇದಕ್ಕ ಒಂದು ಈ ಸಮಸ್ಯೆಗೆ ಏನಾದ್ರೂ ಒಂದು ಪರಿಹಾರ ಮಾಡೋಣ. ಹ್ಮ್ ಸರಿ ಅಮ್ಮ. ಅಮ್ಮ ಇರು, ನಾನು ಆಮೇಲೆ ಫೋನ್ ಮಾಡ್ತೀನಿ ನಿನಗೆ. ಅತ್ತೆ ಬಂದಂಗಾಗಿತ್ತು, ಮತ್ತೆ ಅತ್ತೆನೂ ಇದೆಲ್ಲ ಕೇಳಿಸ್ಕೊಂಡ್ರ ಅವ್ರಿಗೂ ಬೇಜಾರಾಯ್ತೈತಿ. ನಾನು ಆಮೇಲೆ ಫೋನ್ ಮಾಡ್ತೀನಿ ತಗರಮ್ಮ. ಹ್ಞೂ ಸರಿ ಕಣವ್ವ. ಏನಿದು ಅಮ್ಮ ಶಿವನ್ ಬಗ್ಗೆ ಈ ತರ ಹೇಳ್ತಾ ಇದ್ದಾರೆ? ಆ ಶಿವ ಈ ತರ ಮಾಡಾರಲ್ಲ.
ಅಮ್ಮನೂ ಸುಳ್ಳು ಹೇಳಲ್ಲ ಇಂಥ ವಿಷಯದಾಗ. ಆದ್ರೂ ನೋಡೋಣ. ಈಗ ಅತ್ತೆ ಬಂದ್ರು ಅನ್ಸುತ್ತ. ಇದನ್ನೆಲ್ಲ ಯಾಕೆ ಮತ್ತೆ ಅತ್ತೆ ಹತ್ರ ಬೇಜಾರಿಂದ ಇದ್ರ ಅವ್ರನ್ನು ಯಾಕವ ಏನಾಯ್ತು ಅಂತಂದು ಕೇಳ್ತಾರ. ಮತ್ತೆ ಬೇಡ, ಅತ್ತಿಗೆ ಏನು ಈ ವಿಷಯ ಬಗ್ಗೆ ಹೇಳೋದ ಬೇಡ. ಈಗ ಅತ್ತಿಗೆ ಹೋಗಿ ಚಹಾ ಮಾಡಿನೆಲ್ಲ ಕೊಟ್ರಾಯ್ತು. ಸರಿ ಫ್ರೆಂಡ್ಸ್, ನಮ್ಮ ಅತ್ತೆ ಬಂದ್ರು, ನಮ್ಮಮ್ಮನು ಫೋನ್ ಮಾಡಿದ್ದೆಲ್ಲ ಹೇಳಿದ್ರು. ಶಿವು ಬಗ್ಗೆ ಈಗೆಲ್ಲ ಮಾಡ್ತಾರಂತ ನಾನು ಅನ್ಕೊಂಡಿರ್ಲಿಲ್ಲ. ನೋಡೋಣ, ಇದು ನಿಜಾನ ಸುಳ್ಳ ಅಂತಂದು. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.